ಕನಕಪುರ ಹಾರೋಹಳ್ಳಿ ಶಿಥಿಲಗೊಂಡಿರುವ ಹಳೆಯ ಭೂ ದಾಖಲೆಗಳನ್ನು ಉಳಿಸಿ ಸಂರಕ್ಷಿಸುವ ಉದ್ದೇಶದಿಂದ ದಾಖಲೆಗಳನ್ನು ಗಣಕೀಕೃತ ಮಾಡುವ ಮಹತ್ತರವಾದ ಯೋಜನೆಗೆ ಭೂ ದಾಖಲೆಗಳ ಕಚೇರಿಯಲ್ಲಿ ವಿದ್ಯುಕ್ತವಾಗಿ ಶಾಸಕ ಎಚ್ ಎ ಇಕ್ಬಾಲ್ ಹುಸೇನ್ ಕನಕಪುರ ತಾಲೂಕು ಕಚೇರಿಯಲ್ಲಿ ಚಾಲನೆ ನೀಡಿದರು. ಭೂ ಸುರಕ್ಷಾ ಯೋಜನೆಯ ಉದ್ಘಾಟನೆಯನ್ನು ಮಾಡಿ ಮಾತನಾಡಿದ ಅವರು, ಈ ಯೋಜನೆಯು ಇತಿಹಾಸದ ಪುಟಗಳಲ್ಲಿ ಬರೆಯುವಂತ ಯೋಜನೆಯಾಗಿದ್ದು, ನೂರಾರು ವರ್ಷಗಳ ದಾಖಲೆಗಳನ್ನು ಸಂರಕ್ಷಿಸುವುದು ಕಷ್ಟದ ಕೆಲಸವಾಗಿರುವುದರಿಂದ ದಾಖಲೆಯನ್ನು ಸುರಕ್ಷಿತವಾಗಿಡಲು ಆಧುನೀಕರಣ ಮಾಡಲು ಯೋಜನೆ ರೂಪಿಸಲಾಗಿದೆ ಎಂದು ಮಾತನಾಡಿದರು. ರೈತರು, ಸಾರ್ವಜನಿಕರು ಭೂ ಮಾಪನ ಇಲಾಖೆ ಮತ್ತು ಕಂದಾಯ ಇಲಾಖೆಗಳಲ್ಲಿ ಕೆಲವು ದಾಖಲಾತಿಗಳನ್ನು ಪಡೆಯಲು ತಾಲೂಕು ಕಚೇರಿಗೆ ಅರ್ಜಿ ನೀಡಿ ಅಲೆದಾಡುವಂತ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಅದನ್ನು ತಪ್ಪಿಸುವ ಸಲುವಾಗಿ ಆಧುನಿಕ ಯಂತ್ರಗಳನ್ನು ಬಳಸಿ ನಿಮ್ಮ ಮೊಬೈಲ್ಗಳಲ್ಲೇ ಭೂ ದಾಖಲೆಗಳನ್ನು ನೋಡುವಂತಹ ಯೋಜನೆಯನ್ನು ತರಲಾಗುತ್ತಿದೆ ಎಂದು ಹೇಳಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಈ ಯೋಜನೆಯನ್ನು ಜಾರಿಗೆ ತಂದಿದೆ. ಭೂ ದಾಖಲೆಗಳ ಕಳ್ಳತನ, ಅದಲು ಬದಲು, ಕಳೆದು ಹೋದ ಕಡತಗಳು, ಹೀಗೆ ಹಲವಾರು ತಾಂತ್ರಿಕ ದೋಷಗಳಿಂದ ದಾಖಲಾತಿ ಸಿಗದೆ ಅರ್ಜಿದಾರರಿಗೆ ಹಿಂಬರಹ ನೀಡುವಂತಹ ಪ್ರಕರಣಗಳು ಜಾಸ್ತಿಯಾಗಿದ್ದವು. ಪಾರದರ್ಶಕವಾಗಿ ಎಲ್ಲ ರೈತರು ತಮ್ಮ ಆಸ್ತಿ ವಿವರಗಳನ್ನು ಪಡೆಯುವಂತಹ ಪವಿತ್ರವಾದ ಯೋಜನೆಯನ್ನು ಕಂದಾಯ ಇಲಾಖೆಯ ಮುಖಾಂತರ ಜಾರಿಗೆ ತರಲಾಗಿದೆ ಎಂದರು. ದಾಖಲಾತಿಗಳು ಸುರಕ್ಷಿತವಾಗಿ ಸಂರಕ್ಷಿಸುವ ಉದ್ದೇಶವಾಗಿದ್ದು, ಸರ್ವೆ ಮತ್ತು ಕಂದಾಯ ಇಲಾಖೆಯ ಎಲ್ಲ ಭೂ ದಾಖಲೆಗಳನ್ನು ಆರು ತಿಂಗಳುಗಳಲ್ಲಿ ಡಿಜಿಟಲೀಕರಣ ಮಾಡಲಾಗುವುದು ಎಂದು ತಹಶೀಲ್ದಾರ್ ಶಿವಕುಮಾರ್ ಭರವಸೆ ನೀಡಿದ್ದಾರೆ ಎಂದು ತಿಳಿಸಿದರು. ತಹಶೀಲ್ದಾರ್ ಶಿವಕುಮಾರ್ ಮಾತನಾಡಿ, ಹಾರೋಹಳ್ಳಿ ಹೊಸ ತಾಲೂಕು ರಚನೆಯಾದ ನಂತರ ಸಾಕಷ್ಟು ಕಡತಗಳು ಕನಕಪುರ ಭೂ ದಾಖಲೆಗಳ ಕಚೇರಿಯಲ್ಲಿ ಉಳಿದಿದೆ. ಹಾರೋಹಳ್ಳಿಯಲ್ಲಿ ಸ್ಥಳಾವಕಾಶದ ಕೊರತೆ ಇರುವುದರಿಂದ ಕನಕಪುರದ ಕಚೇರಿಯಲ್ಲಿಯೇ ಎಲ್ಲ ದಾಖಲಾತಿಗಳನ್ನು ಪೊಲೀಸ್ ಬಿಗಿ ಭದ್ರತೆಯಲ್ಲಿ ಡಿಜಿಟಲೀಕರಣ ಮಾಡಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಎಚ್ ಕೆ ನಾಗರಾಜು, ವಿಎಸ್ಎಸ್ಎನ್ ಅಧ್ಯಕ್ಷ ಸೋಮಣ್ಣ, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ಕೆಟಿ ಶಿವಮಾದಯ್ಯ, ಜೆಸಿಬಿ ಅಶೋಕ್, ಶಬ್ದಾರ್ ಹುಸೈನ್, ತಾಪಂ ಮಾಜಿ ಸದಸ್ಯ ಶಿವಾನಂದ, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಸದಸ್ಯ ಬೆಣಚಕಲ್ಲು ದೊಡ್ಡಿ ರುದ್ರೇಶ್, ಬಾಲಾಜಿ ನ್ಯಾಮತ್, ಕನಕಪುರ ತಾಲೂಕು ಗ್ರೇಡ್ ಎರಡು ತಹಶೀಲ್ದಾರ್ ಶಿವಕುಮಾರ್, ಡಿಟಿಒ ಮನೋಹರ್, ಗ್ರಾಮ ಲೆಕ್ಕಾಧಿಕಾರಿ ರವಿಕುಮಾರ್ ಹಾಗೂ ಸಿಬ್ಬಂದಿ ವರ್ಗ, ಸಾರ್ವಜನಿಕರು ಹಾಜರಿದ್ದರು.
ಇವತ್ತಿನ ಕಾರ್ಯಕ್ರಮ ಬಹಳ ಪವಿತ್ರವಾದಂಥ ಕಾರ್ಯಕ್ರಮ, ಒಂದು ಇತಿಹಾಸ ಉಳ್ಳಂಥ ಕಾರ್ಯಕ್ರಮ, ಇತಿಹಾಸಕ್ಕೆ ಇತಿಹಾಸದ ಪುಟಗಳಲ್ಲಿ ಬರೆಯುವಂಥ ಒಂದು ಕಾರ್ಯಕ್ರಮ. ತಮಗೆಲ್ಲ ಗೊತ್ತಿದೆ, ನಮ್ಮ ಆಸ್ತಿಗಳ ವಿವರಗಳನ್ನು ಪಡಿಬೇಕಾದ್ರೆ ಇವತ್ತು ನಾವೆಷ್ಟು ಕಷ್ಟಪಡ್ತಾ ಇದ್ದೀವಿ ಅನ್ನೋದನ್ನು ತಮಗೆಲ್ಲರೂ ಕೂಡ ಗೊತ್ತಿದೆ. ನೂರಾರು ವರ್ಷಗಳಿಂದ ಕಡತಗಳನ್ನು ಜೋಪಾನವಾಗಿಡೋಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಸುರಕ್ಷಿತವಾಗಿ ಇಡುವಂಥ ಒಂದು ಕಾರ್ಯಕ್ರಮ ಇವತ್ತು. ಏನು ಹಳೆ ಡಾಕ್ಯುಮೆಂಟ್ಸ್ ಇದೆ, ಮ್ಯಾನ್ಯುಯಲ್ ಏನಿದೆ, ಅದನ್ನು ಆಧುನೀಕರಣ ಮಾಡಿ ಅದನ್ನು ಡಿ ಜೆ ಆಗಿ ಪರಿವರ್ತನೆ ಮಾಡುವಂಥ ಒಂದು ಕಾರ್ಯಕ್ರಮ ಇದು.
ಈ ಪರಿವರ್ತನೆಯಲ್ಲಿ ಸಾಕಷ್ಟು ಸೌಲಭ್ಯಗಳಿದೆ. ನಾವು ಯಾರು ಬಂದು ತಾಲೂಕು ಆಫೀಸ್ಗೆ ಅಲೆಯುವಂಥ ಕೆಲಸ ಇಲ್ಲ. ನಾವು ಆಧುನಿಕವಾದಂಥ ಉಪಕರಣನ ಬಳಸಿ ನಾವು ನಮ್ಮ ಇರುವಂಥ ಮೊಬೈಲ್ಗಳಲ್ಲೇ ನಮ್ಮ ಆಸ್ತಿಗಳ ವಿವರಗಳನ್ನು ನಾವು ಪಡೀಬೋದು, ನೋಡಬಹುದು. ಅಂಥ ವ್ಯವಸ್ಥೆ ಇವತ್ತು ನಮ್ಮ ಸರ್ಕಾರ, ಕಾಂಗ್ರೆಸ್ ಪಕ್ಷದ ಸರ್ಕಾರ, ಮಾನ್ಯ ಸಿದ್ದರಾಮಯ್ಯ ನೇತೃತ್ವ ಸರ್ಕಾರ, ಮಾನ್ಯ ಡಿ ಕೆ ಶಿವಕುಮಾರ್ ನೇತೃತ್ವ ಸರ್ಕಾರ ಇವತ್ತು ವಿಶೇಷವಾಗಿ ರೈತರಿಗೆ ಅನುಕೂಲವಾಗುವಂಥ ಒಂದು ಕಾರ್ಯಕ್ರಮವನ್ನು ಇವತ್ತು ಡಿಜಿಟಲೀಕರಣ ಮಾಡಿ ಇದನ್ನು ಡಿ ಜೆ ಆಗಬೇಕು. ಯಾವುದು ಅಲ್ಲಿ ಕಳ್ಳತನ ಆಗುವಂಥದ್ದು, ಯಾರೋ ರೆಕಾರ್ಡ್ಸನ್ನು ಕತ್ಕೊಂಡು ಹೋಗುವಂಥದ್ದು, ಬರೀ ಇದನ್ನೆಲ್ಲ ನಾನು ಮಿಸ್ಸಿಂಗ್ ರೆಕಾರ್ಡ್ಸ್ ಅನ್ನೋದನ್ನೇ ನಾವೆಲ್ಲ ಇವತ್ತು ನೋಡ್ತಾ ಇದ್ದೀವಿ. ಇವತ್ತೆಲ್ಲ ಏನೇ ನಾವು ಕೇಳಲಿ ಮಿಸ್ಸಿಂಗ್ ರೆಕಾರ್ಡ್ಸ್ ಅಂತ ಕೊಡುವಂಥದ್ದು ಅಧಿಕಾರಿಗಳು ಎಂಡಾರ್ಸ್ಮೆಂಟ್ ನಾವು ನೋಡಿದ್ದೀವಿ. ಇದಕ್ಕೆ ಸಾಕಷ್ಟು ಜನ ನಾವೆಲ್ಲ ನಮ್ಮ ಹಿರಿಕರು ನಾವೆಲ್ಲ ನಮ್ಮ ತಂದೆ ತಾಯಿಗಳನ್ನ ಕಳ್ಕೊಂಡಿದ್ದೀವಿ. ಒಂದು ಪತ್ರ ತಗೊಳ್ಳೋಕ್ಕೆ ಹತ್ತು ವರ್ಷ ಹದಿನೈದು ವರ್ಷ ಅಲಿತಾ ಇದ್ರು. ಸೊ ಇದೆಲ್ಲವೂ ಕೂಡ ದೂರ ಮಾಡಬೇಕು, ಪಾರದರ್ಶಕವಾಗಿ ಎಲ್ಲರೂ ಕೂಡ ಅವರ ಆಸ್ತಿ ಪಡೆಯುವಂಥ ಒಂದು ಒಳ್ಳೆಯ ವ್ಯವಸ್ಥೆ ಆಗ್ಬೇಕಂತೇಳಿ ಇವತ್ತು ಸರ್ಕಾರ ಒಂದು ಉತ್ತಮವಾದಂಥ ಒಂದು ಪವಿತ್ರವಾದಂಥ ಕಾರ್ಯಕ್ರಮವಾಯಿತು ಕಂದಾಯ ಇಲಾಖೆಯಲ್ಲಿ ಮಾಡಿದೆ. ದೂರದೃಷ್ಟಿ ಇಟ್ಟು ಇವತ್ತು ನಮ್ಮ ಆರ್ ಎಂ, ನಮ್ಮ ರೆವಿನ್ಯೂ ಮಿನಿಸ್ಟರ್ ಅವರು ಬಹಳ ಬುದ್ಧಿವಂತಿಕೆಯನ್ನು ಉಪಯೋಗ ಮಾಡಿ ಈ ಹಳೇ ರೆಕಾರ್ಡ್ಸನ್ನೆಲ್ಲವೂ ಕೂಡ ಇವತ್ತು ಡಿ ಜೆ ಆಗಬೇಕು, ಅದೆಲ್ಲ ಕೂಡ ಶಾಶ್ವತವಾಗಿ ಉಳ್ಕೊಳ್ತಾವೆ ಅವೆಲ್ಲನೂ. ಇದು ಅಂತ ಹೇಳಿದ್ರೆ ಯಾರೋ ಕತ್ಕೊಂಡು ಹೋಗ್ತಾರೆ, ಎಲ್ಲ ಸುತ್ತಿಡ್ತಾರೆ, ನಾನಿಲ್ಲ ನೀನಿಲ್ಲ ಅಂತ ಅಧಿಕಾರಿಗಳ ಮೇಲೆ ಅಧಿಕಾರಿಗಳು ಬರ್ತಾರೆ, ಅಧಿಕಾರಿಗಳು ಹೋಗ್ತಾರೆ. ಆದರೆ ರೆಕಾರ್ಡ್ಗಳು ಶಾಶ್ವತವಾಗಿ ಉಳ್ಕೊಳ್ಳುವಂಥ ಕೆಲಸ ಆಗ್ತಾ ಇಲ್ಲ. ಯಾರು ಕೇಳಿದ್ರು ನಾವು ಪಡೆಯೋಕ್ಕಾಗ್ತಾ ಇಲ್ಲ. ಇಂಥ ಸಂದರ್ಭದಲ್ಲಿ ಒಂದು ಉತ್ತಮವಾದಂಥ ಒಂದು ವ್ಯವಸ್ಥೆ ನಮ್ಮ ಸರ್ಕಾರ, ಕಾಂಗ್ರೆಸ್ ಪಕ್ಷದ ಸರ್ಕಾರ ಹೆಮ್ಮೆಯಿಂದ ನಾವು ಹೇಳ್ಬೋದು, ಯಾರೂ ಮಾಡದಿರುವಂಥ ಒಂದು ಇತಿಹಾಸವಂತ ಕಾರ್ಯಕ್ರಮವನ್ನು ನಮ್ಮ ಕಾಂಗ್ರೆಸ್ ಪಕ್ಷ, ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ನೇತೃತ್ವ ಸರ್ಕಾರ ಇವತ್ತು ಇದೊಂದು ಕಾರ್ಯಕ್ರಮವನ್ನು ಸರ್ವೆ ಮತ್ತು ನೋಂದಣಿ ಇಲಾಖೆಗಳ ಎಲ್ಲ ಪೇಪರ್ಗಳನ್ನು ಇವತ್ತು ಡಿಜಿಟಲೀಕರಣ ಮಾಡಿ ಇವತ್ತು ಸೇಫ್ ಆಗಿಡುವಂಥ ಕೆಲಸವನ್ನು ಮಾಡಿದ್ದಾರೆ. ಅದು ಇವತ್ತು ಇನಾಗ್ರೇಷನನ್ನು ಮಾಡಿದ್ದೀವಿ. ಈಗಾಗಲೇ ಸಾಕಷ್ಟು ಕಡತಗಳು ಹಿಂದೆ ಇದ್ದಂಥ ಅಧಿಕಾರಿಗಳು ಸುಮಾರು ಮೂವತ್ತೊಂಬತ್ತು ಸಾವಿರದ ನಾನ್ನೂರ ಎಂಬತ್ತಾರು ಪುಟಗಳು, ಅದರಲ್ಲಿ ಹತ್ತು ಸಾವಿರ
ಕಡತಗಳು ಇಲ್ಲಿ ಹತ್ತು ಸಾವಿರ ಕಡತಗಳು ಹೋಗಿದೆ.
ಹತ್ತು ಸಾವಿರ
ಇಲ್ಲಿ ಮೂವತ್ತೊಂಬತ್ತು ಸಾವಿರ ಕಡತ ಬಾಕಿ ಉಳಿದಿದೆ.
ಇಲ್ಲಿ ಮೂವತ್ತೊಂಬತ್ತು ಸಾವಿರದ ನಾನ್ನೂರ ಎಂಬತ್ತಾರು ಕಡತಗಳು ಬಾಕಿ ಇದೆ. ಕಳೆದ ಸಲ ಇವರೆಲ್ಲ ಬರೀ ಸ್ವಲ್ಪ ಮಾತ್ರ ಡಿಜಿಟಲೀಕರಣ ಮಾಡಿದ್ದಾರೆ. ಇನ್ನು ಹತ್ತು ಸಾವಿರದ ಇನ್ನೂರ ಐವತ್ತೆಂಟು ಕಡತ, ಅಂದರೆ ಏಳು ಸಾವಿರದ ನಾನ್ನೂರ ಏಳು ಲಕ್ಷ ನಲವತ್ತಾರು ಸಾವಿರದ ಏಳ್ನೂರ ಐವತ್ತಾರು ಪುಟಗಳು ಇವತ್ತು ಡಿಜಿಟಲೀಕರಣ ಮಾಡ್ತಾ ಇದ್ದಾರೆ. ಒಂದು ಹತ್ತು ಉಪಕರಣಗಳನ್ನು ವ್ಯವಸ್ಥೆ ಮಾಡಿದ್ದಾರೆ. ಅದಕ್ಕೆ ತಕ್ಕನಾದಂಥ ಹತ್ತು ನಮ್ಮ ಹೆಣ್ಣು ಮಕ್ಕಳನ್ನ ಕೂಡ ಚೆನ್ನಾಗಿ ಕೆಲಸ ಮಾಡುವಂಥವ್ರು ಕೂಡ ಆಯ್ಕೆ ಮಾಡಿ ಅವರಿಗೆಲ್ಲರೂ ಕೂಡ ಕೆಲಸ ಕೂಡ ಕೊಟ್ಟಿದ್ದಾರೆ. ಆರು ತಿಂಗಳಲ್ಲಿ ಎಲ್ಲವೂ ಕೂಡ ಡಿಜಿಟಲೀಕರಣ ಮಾಡಿ ನಮ್ಮ ಎಲ್ಲ ಪೇಪರ್ಗಳನ್ನು, ಕಡತಗಳನ್ನು ಸುರಕ್ಷಿತವಾಗಿ ಡಿಜಿ ಆಗುತ್ತೆ ಅಂತ ಒಂದು ಭರವಸೆನೂ ಕೂಡ ಇದೆ. ತಹಸೀಲ್ದಾರ್ ಅವರು ಹೇಳಿದ್ದಾರೆ, ಹತ್ತು ಸಾವಿರದ ಇನ್ನೂರೈವತ್ತು ಐನೂರ ಐವತ್ತೆಂಟು ಕಡತ, ಏಳು ಲಕ್ಷ ನಲವತ್ತಾರು ಸಾವಿರದ ಐನೂರ ಮೂವತ್ತ್ಮೂರು ಪುಟಗಳನ್ನು ಎಲ್ಲವೂ ಕೂಡ ಆರು ತಿಂಗಳಲ್ಲಿ ಈ ಒಂದು ವ್ಯವಸ್ಥೆನ ನಾವೆಲ್ಲರೂ ಕೂಡ ಡಿಜಿಟಲೀಕರಣ ಮಾಡಿ ಎಲ್ಲ ಕೂಡ ಜೋಪಾನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅವ್ರಿಗೂ ಕೂಡ ನಾನು ನಮ್ಮ ಮುಖಂಡರ ಪರವಾಗಿ ಅವರ ಅಭಿನಂದನೆಗಳ ಮಾಡಿ, ಯಾರ್ಯಾರು ಕೆಲಸ ಮಾಡೋದಕ್ಕೆಲ್ಲ ಸಹಕಾರ ಮಾಡ್ತಾರೆ ಅವ್ರಿಗೂ ಕೂಡ ಅಭಿನಂದನೆ ಹೇಳ್ತೇನೆ. ಒಳ್ಳೆಯ ಒಂದು ಕೆಲಸವನ್ನು ಸರ್ಕಾರ ಇವತ್ತು ಮಾಡ್ತಾ ಇದೆ. ಎಲ್ರಿಗೂ ನಮಸ್ಕಾರ.
ಸಿ ಸಿ ಟಿ ವಿ ಕ್ಯಾಮ್ರಾನ
ಸಾವಿರದ ನಾನ್ನೂರ ಎಂಬತ್ತಾರು
ಈಗ ಈಗ ಸರ್ ತಗೊಂಡೋಗಿ, ಈಗ ಮೊದಲು ತಗೊಂಡೋಗಿ ಫೋಟೋ. ಅಂದರೆ ಹಾರೋಹಳ್ಳಿ ಹಿಂದೆ ತಾಲೂಕು ಬದಲಾವಣೆ ಆಗಿದ್ದರಿಂದಾಗಿ, ಶಿಫ್ಟ್ ಆಗಿದ್ದರಿಂದಾಗಿ, ಹಾಗಾಗಿ ಅನಿವಾರ್ಯವಾಗಿ ಮೊದಲು ತಗೊಂಡು ಹೋಗ್ಬೇಕಾಗಿ ಬಂತು. ಇಡೀ ಭೂ ಸುರಕ್ಷಾ ಕಾರ್ಯಕ್ರಮ ರಾಜ್ಯದಾದ್ಯಂತ ಆರಂಭ ಆಗಿರೋದು ಈಗ. ಆದ್ರೆ ಮೊದಲು ನಾವು ಶಿಫ್ಟ್ ಆಗಿದ್ದರಿಂದಾಗಿ ಹತ್ತು ಸಾವಿರದ ಇನ್ನೂರ ಐವತ್ತೆಂಟು ಕಡತಗಳು ಮತ್ತು ಏಳು ಲಕ್ಷದ ನಲವತ್ತಾರು ಸಾವಿರದ ಏಳುನೂರ ಐವತ್ಮೂರು ಪುಟಗಳ ಇದನ್ನ ನಾವು ಸ್ಕ್ಯಾನ್ ಮಾಡಿ ತಗೊಂಡೋಗಿದ್ವಿ, ಶಿಫ್ಟ್ ಮಾಡಿದ್ವಿ.
ಹ್ಞೂ. ಹೌದು ಸರ್.
ಈಗ ಮೂವತ್ತೊಂಬತ್ತು ಸಾವಿರ ಕಡತಗಳು ಇಲ್ಲಿ ಬಾಕಿ ಇದ್ದಾವೆ. ಹಾಗಾಗಿ ಅಲ್ಲಿ ನಮ್ಮ ಜ ಇದು ಬಹುಶಃ ಜಾಗದ ಕೊರತೆ ಇದ್ದಾಗಿದ್ರೆ ಈಗ ಅಲ್ಲೇ ಸ್ಕ್ಯಾನಿಂಗ್, ಅಲ್ಲೇ ಕಾರ್ಯಕ್ರಮ ಆಗ್ತಾ ಇತ್ತು. ಆ, ಇಲ್ಲೇ ಕಡತಗಳಿರೋದ್ರಿಂದ ನಾವು ಇಲ್ಲಿ ಆರೋಳಿನೇ ಅದು ಇದು ಸ್ಥಳ ಮಾತ್ರ ನಾವು ಕನಕಪುರದಲ್ಲಿ ಮಾಡ್ತಾ ಇದ್ವಿ ಅಷ್ಟೇ.
ಅದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಈಗೆಲ್ಲನೂ. ನಮ್ಮ ಸರ್ಕಾರ ಆ ರೀತಿ ಯಾವುದರ ಒಂದರ ಡಾಕ್ಯುಮೆಂಟ್ಸ್ ಮಿಸ್ ಆದರೆ ಅಂಥವ್ರಿಗೆ ವಂಚಿತರಾಗಬಾರ್ದು, ಅವ್ರಿಗೆ ಹಕ್ಕನ್ನು ಕೊಡಿಸ್ಬೇಕಂತ ಹೇಳಿ ಸರ್ಕಾರ ಕ್ರಮ ತಗೊಂಡಿದೆ. ಓ ಎಮ್ಮು ಅಥವಾ ಎಲ್ಲೋ ಒಂದು ಕಡೆ ರಿಜಿಸ್ಟ್ರಲ್ಲಿ ಏನೋ ಒಂದು ಅವ್ರ ಎಂಟ್ರಿ ಇದ್ದರೆ, ಅವರಿಗೆ ಓ ಎಮ್ನಲ್ಲಿ ಸಾಗುವಳಿ ಇದ್ದರೆ ಹಾಂ ಅಂಥವ್ರಿಗೊಂದು ಅವಕಾಶ ಮಾಡಿಕೊಡಿ ಅಂದ್ಬಿಟ್ಟು ಮಿನಿಸ್ಟರ್ ಖುದ್ದಾಗಿ ರೆವಿನ್ಯೂ ಮಿನಿಸ್ಟರ್ ಹೇಳಿದ್ದಾರೆ. ಅವಕಾಶ ಇದೆ ಅದಕ್ಕೆಲ್ಲ.
ಉತ್ತಮ ಸಮಾಜಕ್ಕಾಗಿ Praja Bharatha news channel subscribe ಮಾಡಿ. ಧನ್ಯವಾದಗಳು.